ನಿಗಮನೂ ಕೂಡ ಉಳ್ಕೋಬೇಕಾಗುತ್ತೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಕೂಡ ನಾವು ಅವರ ಹಿತಾಸಕ್ತಿಗಳು ಕೂಡ ಕಾಯಬೇಕಾಗುತ್ತೆ. ಆ ಕೆಲಸವನ್ನ ಈ ನಿಗಮ ಮಾಡಬೇಕಾಗುತ್ತೆ, ನಮ್ಮ ಸರ್ಕಾರ ಮಾಡಬೇಕಾಗುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ, ನೌಕರರ ಪರವಾಗಿರ್ತಕ್ಕಂಥ ಸರ್ಕಾರ, ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ, ಈ ರಾಜ್ಯದಲ್ಲಿರ್ತಕ್ಕಂಥ ದೀನ ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ. ಸಿದ್ದರಾಮಯ್ಯವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ನೌಕರರ ಬೇಡಿಕೆಗಳನ್ನು ಕೂಡ ಫುಲ್ಫಿಲ್ ಮಾಡ್ತಕ್ಕಂಥದ್ದನ್ನ ಮಾಡಿದ್ವಿ. ಅದೇ
ಅವ್ರ ಡಿಮಾಂಡ್ ಏನು? ಸಮಾನ ವೇತನ ಅಂತ. ನಾವೇ ನಿಮಗೆ ಬೆಂಬಲ ಕೊಡದೇ ಇರೋದಿಲ್ಲ.
ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತೀವಿ ನಾವು, ಲೀಡ್ ಕೊಡಲ್ಲ. ಲೀಡ್ ಮಾಡ್ಬಿಟ್ಟು ನಾವು ಖಾಲಿ ಆಗುತ್ತೆ. ನೀವು ಬೆಂಬಲ ಕೊಡ್ತೀವಿ ನಿಮ್ಮ ಗಟ್ಟಿ.
ಕೂಡ ಆಕ್ಸಿಡೆಂಟ್ ಆದ್ರೆ ಅವ್ರಿಗೂ ಕೂಡ 3 ಲಕ್ಷ ಇರ್ತಕ್ಕಂಥದ್ದು 10 ಲಕ್ಷದವರೆಗೂ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದನ್ನ ಈ ನಿಗಮದಲ್ಲಿ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಅನೇಕ ನಮ್ಮೆಲ್ಲರಿಗೂ ಗೊತ್ತಿದೆ, ನೌಕರ ಸಂಘದವರು ತಾವೆಲ್ಲರೂ ಕೂಡ ಅನೇಕ ಬೇಡಿಕೆಗಳನ್ನ ಕೊಟ್ಟಿದ್ದೀರ. ನೌಕರರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಖಂಡತ್ವದಲ್ಲಿ, ಅವರ ಇವತ್ತು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲವನ್ನೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ. ವಿಶೇಷವಾಗಿ ಮೊನ್ನೆ ಬೆಲೆ ಏರಿಕೆ ಮಾಡಲೇಬೇಕಾಗಿತ್ತು. ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಕರ್ನಾಟಕ ರಾಜ್ಯದ ಜನತೆಯೂ ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತ ಅಂತ ನಾನು ಅನ್ಕೊಂತೀನಿ. ಕೇಂದ್ರ ಸರ್ಕಾರದಲ್ಲಿ ಹಿಂದೆ ಕ್ರೂಡ್ ಆಯಿಲ್ ಜಾಸ್ತಿ ಆಯಿತು ಅಂತಂದ್ರೆ ಅವತ್ತಿನ ಕಾಲಕ್ಕೆ 5 ರೂಪಾಯಿ 5 ಪೈಸೆ ಜಾಸ್ತಿ ಆದ್ರೆ 5 ಪೈಸೆ ಅವಾಗಲೇ ಜಾಸ್ತಿ ಮಾಡ್ತಾರೆ, 10 ಪೈಸೆ ಜಾಸ್ತಿ ಮಾಡಿದ್ರೆ ಅವಾಗಲೇ 10 ಪೈಸೆ ಜಾಸ್ತಿ ಮಾಡ್ತಾರೆ. ದಿನನಿತ್ಯ 10 ಪೈಸೆ, 15 ಪೈಸೆ, 20 ಪೈಸೆ ಜಾಸ್ತಿ ಆಗ್ತಾನೆ ಇದ್ರು ಕೂಡ ಯಾವುದೇ ಸಾರ್ವಜನಿಕರು ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಎಲ್ಲರೂ ಕೂಡ ಕಣ್ಮುಚ್ಕೊಂಡು ಆ ದುಡ್ಡನ್ನ ಕಟ್ಟಿ ಪೆಟ್ರೋಲ್ ಹಾಕ್ಸ್ಕೊಂಡಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ನಮ್ಮ ನಿಗಮದಲ್ಲಿ ಈ ಒಂದು ರೇಟ್ ಜಾಸ್ತಿ ಮಾಡಿ ಸುಮಾರು 5ರಿಂದ 6 ವರ್ಷಗಳಾಗಿದೆ. ಇವತ್ತು ವಿದ್ಯಾರ್ಥಿಗಳ ಪಾಸನ್ನ ರೇಟ್ ನಿಗದಿ ಮಾಡಿ ಸುಮಾರು 2011ರಲ್ಲಿ ಆಗಿರ್ತಕ್ಕಂಥದ್ದು, ಇನ್ನು 12 ವರ್ಷ ಆದ್ರೂ ಕೂಡ ನಾವು ನಿಗಮದಲ್ಲಿ ಜಾಸ್ತಿ ಮಾಡಿಲ್ಲ. ಅಂದ್ರೆ ನಿಗಮನೂ ಕೂಡ ಉಳ್ಕೋಬೇಕಾಗುತ್ತೆ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಕೂಡ ನಾವು ಅವರ ಹಿತಾಸಕ್ತಿಗಳು ಕೂಡ ಕಾಯಬೇಕಾಗುತ್ತೆ. ಆ ಕೆಲಸವನ್ನ ಈ ನಿಗಮ ಮಾಡಬೇಕಾಗುತ್ತೆ, ನಮ್ಮ ಸರ್ಕಾರ ಮಾಡಬೇಕಾಗುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ, ನೌಕರರ ಪರವಾಗಿರ್ತಕ್ಕಂಥ ಸರ್ಕಾರ, ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ, ಈ ರಾಜ್ಯದಲ್ಲಿರ್ತಕ್ಕಂಥ ದೀನ ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ. ಸಿದ್ದರಾಮಯ್ಯವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ನೌಕರರ ಬೇಡಿಕೆಗಳನ್ನು ಕೂಡ ಫುಲ್ಫಿಲ್ ಮಾಡ್ತಕ್ಕಂಥದ್ದನ್ನ ಮಾಡಿದ್ವಿ. ಆದ್ರೆ ನಿಗಮ ನಿಮ್ಗೆಲ್ಲ ಗೊತ್ತಿದೆ, ನಿಗಮ ಎಷ್ಟು ಲಾಸ್ ಇದೆ ಅಂತಕ್ಕಂಥದ್ದು, ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು ಕೂಡ ನಾನು ಆಗಲೇ ಪ್ರಸ್ತಾಪ ಮಾಡಿದ್ವಿ. ನಮ್ಮ ಸರ್ಕಾರ ಇದಕ್ಕೆ ಕಾರಣ ಅಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯವರು ಶಕ್ತಿ ಯೋಜನೆ ಜಾರಿಗೆ ತರಲಿಲ್ಲ ಅಂದ್ರೆ ಬಹುಶಃ ನಾವು ಸಾರ್ವಜನಿಕವಾಗಿ ಈ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಬಹುಶಃ ಇವತ್ತೇನಾದ್ರೂ KSRTC ಸಾರಿಗೆ ನಿಗಮ ಉಳಿದಿದೆ ಅಂತಂದ್ರೆ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾರಣ. ನಾವು ಅವರಿಗೆ ಅಭಿನಂದನೆಯನ್ನು ಹೇಳೋದಕ್ಕೆ ಇರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ನಿಗಮದಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ವಿಶೇಷವಾಗಿ ಹೆಚ್ಚಿನ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸವಲತ್ತುಗಳನ್ನು ಹಿಂದೆಂದೂ ಕಾಣದ ರೀತಿಯಲ್ಲಿ ನಾವು ಸಾರಿಗೆ ನೌಕರರಿಗೆ ಸವಲತ್ತುಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಸಾರಿಗೆ ವತಿಯಿಂದ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ನಮ್ಮ ಕೈ ಜೋಡಿಸ್ತಕ್ಕಂಥದ್ದನ್ನ ಮತ್ತೆ ಈ ಸಾರಿಗೆ ಇಲಾಖೆಯನ್ನ ಸದೃಢಗೊಳಿಸಲಿಕ್ಕೆ ತಮ್ಮೆಲ್ಲರ ನೌಕರ ಸಂಘದ ಎಲ್ಲ ಸದಸ್ಯರು ಕೂಡ ನಿಮ್ದು ಕೂಡ ಜವಾಬ್ದಾರಿ ಆಗಿದೆ. ನೀವು ಕೂಡ ನಮ್ಮಲ್ಲಿ ಏನಾದ್ರೂ ಇದ್ರೆ ಏಕದಮ್ ಎಲ್ಲವನ್ನೂ ಕೂಡ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ನಿಗಮದ ಆರ್ಥಿಕ ಪರಿಸ್ಥಿತಿಯನ್ನು ನೋಡ್ಕೊಂಡೆ ಏನಾದ್ರೂ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಸಾಲ ಈಗಾಗಲೇ 2,000 ರೂಪಾಯಿ ಸಾಲ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಸಾಲನೇ ಮಾಡ್ತಾ ಹೋದ್ರೆ ನಿಗಮವನ್ನು ಉಳಿಸಲಿಕ್ಕೆ ಸಾಧ್ಯ ಆಗಲ್ಲ. ಎಲ್ಲೋ ಒಂದ್ ಕಡೆ ನಿಗಮ ವೈಯಕ್ತಿಕವಾಗಿ ಆರ್ಥಿಕವಾಗಿ ಸದೃಢವಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ನಾವು ಪ್ರಯತ್ನವನ್ನ ನಾವು ಮಾಡಬೇಕಾಗುತ್ತೆ. ಅದರ ಮುಂದಿನ ದಿನಗಳಲ್ಲಿ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನೌಕರ ಸಂಘದ ಸದಸ್ಯರು ಕೂಡ ನಮಗೆ ಸಹಕಾರ ಕೊಡಬೇಕು. ನಿಮ್ದೇನೇ ಇದ್ರೂ ಕೂಡ ನಮ್ಮ MD ಇರ್ತಾರೆ, ಸನ್ಮಾನ್ಯ ಸಚಿವರು ಇರ್ತಾರೆ, ಅವ್ರ ಜೊತೆಲಿ ತಮ್ಮ ಚರ್ಚೆ ಮಾಡೋ ಮುಖೇನ ಸಹಕಾರಯುತವಾಗಿ ಈ ನಿಗಮದಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇಂಥ ಒಂದು ಒಳ್ಳೆಯ ಯೋಜನೆ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಇಂಥ ಯೋಜನೆಗಳು KSRTCಯಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ ಇದು ಇಲ್ಲ. ಇಂಥ ಒಂದು ನೌಕರರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ತರಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಮತ್ತೆ ನಮ್ಮ ಸಾರಿಗೆ ಸಚಿವರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತು.